ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು Hyundai xcent ಒಂದು ಗಾಡಿ ಕಳಿಸ್ಕೊಡಿದ್ರೆ ಎಲ್ಲ ಬೋರ್ಡು.
ಹಾಂ, ಹೌದಣ್ಣ.
ಎಷ್ಟು ಮಾಡಲ್ ಇದು?
ಇದು ಹದಿನಾರು.
ಓನರ್ ಎಷ್ಟಾಗಿದ್ದಾರೆ?
ತರ್ಡ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಏನಿಲ್ಲ, ಕ್ಯಾಶ್ ಇದೆ.
ಲೋನ್ ಏನಿಲ್ಲ?
ಹ್ಞೂ.
ಕ್ಯಾಶಲ್ಲಿ ಇದೆಯಾ?
ಹಾಂ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟು?
ಒಂದು ಎರಡು ಲಕ್ಷ ಇದೆ.
ಎರಡು ಲಕ್ಷ ಹೊಡಿದೆಯಾ?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿ?
ಹಾಂ, ಚೆನ್ನಾಗಿದೆ.
ಇಂಜಿನ್ ಕಂಡೀಷನು?
ಹಾಂ.
ಟೈರ್ಗಳನ್ನು?
ಟೈರನ್ನು ಒಂದು ಸೆವೆಂಟಿ ಪರ್ಸೆಂಟ್ ಅದಾವಣ್ಣ ನಾಲ್ಕು.
ಸೆವೆಂಟಿ ಪರ್ಸೆಂಟ್ ಇದಾವ?
ಹಾಂ.
ಇದು ಗಾಡಿದ ಇಂಟೀರಿಯರ್ ಫೀಚರ್ಸ್ ಏನೇನು ಬರ್ತದೆ ಒಳಗಡೆ?
ಪವರ್ ವಿಂಡೋನ.
Power window, power steering?
Power steering.
A C?
A C.
System ಬರ್ತದಾ?
ಹಾಂ, ಸಿಸ್ಟಮ್ ಇದೆ ಅಣ್ಣ.
ಕಂಪ್ನಿ ಸಿಸ್ಟಮ್ ಏನಾ?
ರಿವರ್ಸ್ ರಿವರ್ಸ್ ಎಲ್ಲ ಅದು ಕುಣ್ಸಿದೆ ಮೇಡಮ್.
ನೀವು ಹಾಕ್ಸ್ಕೊಂಡಿದ್ದೀರಾ?
ಹಾಂ, ಕುಣ್ಸಿದೆ ಸರ್.
ಏನೇನು ಹಾಕ್ಸಿದ್ದೀರಾ? ರಿವರ್ಸ್ ಕ್ಯಾಮ್ರಾ ಮತ್ತು?
ರಿವರ್ಸ್ ಕ್ಯಾಮ್ರಾ, ಸ್ಕ್ರೀನ್ ಇದೆ.
Android system?
ಹಾಂ, ಆಂಡ್ರಾಯ್ಡ್ ಸಿಸ್ಟಮ್ ಇದೆ ಸರ್.
ಸ್ಕ್ರೀನ್, ಹ್ಞೂ, ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀರಾ?
ಹಾಂ.
ಎಲ್ಲ ಬೋರ್ಡಲ್ವಾ ಇದು?
ಹಾಂ, ಎಲ್ಲ
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ಓಕೆ ಇದೆ ಸರ್, ಇನ್ನೂ ಒಂದು ವರ್ಷ ಇದೆ.
ಇನ್ನೊಂದು ವರ್ಷ ಹೊಸ ಮಾಡಿಸಿದ್ದೀರಾ?
ಹಾಂ.
ಗಾಡಿ ಡೆಂಟು ಕ್ರಾಚಸ್ ಏನಿರಲ್ಲ ಗಾಡಿಯಲ್ಲಿ?
ಏನಿಲ್ಲ.
ಆದರೆ ಏನಿಲ್ಲ?
ಏನಿಲ್ಲ.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಬಿಜಾಪುರ.
ಬಿಜಾಪುರ?
ಹಾಂ.
ಅಲ್ಲೇ ಲೋಕಲ್ ಹೊರಗಡೆ ಆಯ್ತಾ?
ಲೋಕಲ್.
ಅಲ್ಲಿ ಲೋಕಲೇನಾ?
ಹಾಂ.
ಹ್ಞೂ, ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ ರೇಟು?
ಮೂರು ಲಕ್ಷ ಹೇಳಿದೇನೆ.
ಲೋನ್ ಆಯ್ತಾ ಗಾಡಿ ಮೇಲೆ ಇದು?
ಇಲ್ಲ ಅಣ್ಣ, ಕ್ಲಿಯರ್ ಇದೆ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ. ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ. ಹಾಂ.
ಮಾಡಲ್ ಎಷ್ಟು ಅಂದರೆ ಇದು?
ಹದಿನಾರು.
ಹದಿನಾರು ಮಾಡಲು. ಓನರು?
Owner third.
ಮೂರು ಓನರ್ ಆಗಿದ್ದಾರೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಎಲ್ಲ ರನ್ನಿಂಗ್.
ಎಲ್ಲ ರನ್ನಿಂಗ್ ಐತೆ. ಮೂರು ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಮೂರು ಲಕ್ಷ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಎರಡು ಎಂಬತ್ತರ ತನಕ ಕೊಡ್ತೇನೆ.
ಒಂದೆರಡು ಎಂಬತ್ತು ಫೈನಲಾ?
ಹಾಂ.
Hyundai Accent, petrol diesel ಇದು?
ಡೀಸೆಲ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಇದು?
ಒಂದು ಇಪ್ಪತ್ತೈದು ಕೊಡ್ತೀವಿ ಸರ್.
ಇಪ್ಪತ್ತೈದು ಕೊಡ್ತದೆ. ಎರಡು ಎಂಬತ್ತು ಫೈನಲು.
ಹಾಂ.
ಹ್ಞೂ, ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಅಣ್ಣ.
Thank you.